ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು P C P S I S D ಪಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಭೂಗೋಳಶಾಸ್ತ್ರದ ಪ್ರಮುಖ ಪ್ರಶ್ನೆಗಳು. ಈಗಾಗಲೇ ಅಂತಂದ್ರೆ P C P S I S D A ಪಿಡಿನಲ್ಲಿ ಕೇಳಿರುವಂಥ ಪ್ರಮುಖ ಪ್ರಶ್ನೆಗಳನ್ನು ಇವತ್ತು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಯಾವ ಗ್ರಹವು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತದೆ? ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಪ್ರಶ್ನೆಯಾಗಿದೆ. ಪಿ ಸಿ ಪಿ ಎಸ್ ಅನ್ನಲ್ಲಿ ಪ್ರಶ್ನೆ ಆಗಿರುವಂಥದ್ದು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಕರ್ನಾಟಕ ಟಿ ಇ ಟಿಯಲ್ಲಿ ಕೂಡ ಆಗಿರುವಂಥದ್ದು. ಯಾವ ಗ್ರಹವು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತದೆ? ಇಲ್ಲಿ ಸರಿಯಾದ ಉತ್ತರ ಶುಕ್ರ ಗ್ರಹ ಎಂಬುದು ಸರಿಯಾದ ಉತ್ತರ. ಯಾವ ಗ್ರಹವು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತದೆ ಅಂತಂದ್ರೆ ಶುಕ್ರ ಗ್ರಹ ಅಂತಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತದೆ. ನೆಕ್ಸ್ಟ್ ನೋಡ್ರಿ, ಫೋಬೋಸ್ ಮತ್ತು ಡಿಮೋಸ್ ಯಾವುದು? ಫೋಬೋಸ್ ಮತ್ತು ಡಿಮೋಸ್ ಯಾವ ಗ್ರಹದ ಉಪಗ್ರಹಗಳಾಗಿವೆ? ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ, ಇದು ಕೂಡ ಪ್ರಶ್ನೆಯಾಗಿದೆ. ಫೋಬೋಸ್ ಮತ್ತು ಡಿಮೋಸ್ ಯಾವ ಗ್ರಹದ ಉಪಗ್ರಹಗಳಾಗಿವೆ? ಇಲ್ಲಿ ಸರಿಯಾದ ಉತ್ತರ ನೋಡ್ರಿ, ಮಂಗಳ ಗ್ರಹ ಎಂಬುದು ಸರಿಯಾದ ಉತ್ತರ. ನೆಕ್ಸ್ಟ್, ಸಕ್ರಿಯ ಜ್ವಾಲಾಮುಖಿ ಮೌಂಟ್ ಎಟ್ನಾ ಯಾವ ದೇಶದಲ್ಲಿ ಕಂಡುಬರ್ತದೆ? ವೆರಿ ವೆರಿ ಇಂಪಾರ್ಟೆಂಟ್, ಇದು ಕೂಡ ಪ್ರಶ್ನೆಯಾಗಿದೆ. P C P S I S ಟಿನಲ್ಲಿ ಪ್ರಶ್ನೆ ಆಗಿರುವಂಥದ್ದು. ಸಕ್ರಿಯ ಜ್ವಾಲಾಮುಖಿ ಮೌಂಟ್ ಎಟ್ನಾ ಯಾವುದು? ಮೌಂಟ್ ಎಟ್ನಾ ಯಾವ ದೇಶದಲ್ಲಿ ಕಂಡುಬರ್ತದೆ ಅಂದ್ರೆ ಇಟಲಿ ದೇಶದಲ್ಲಿ ಕಂಡುಬರ್ತದೆ. ಯಾವುದು? ಇಟಲಿ ದೇಶದಲ್ಲಿ ಕಂಡುಬರುವಂಥದ್ದು ಮೌಂಟ್ ಎಟ್ನಾ. ಇದು ಸಕ್ರಿಯ ಜ್ವಾಲಾಮುಖಿ ಆಗಿರುವಂಥದ್ದು. ಚಿನ್ನ ಮತ್ತು ವಜ್ರಗಳ ನಾಡು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಚಿನ್ನ ಮತ್ತು ವಜ್ರಗಳ ನಾಡು ಎಂದು ಯಾವ ದೇಶವನ್ನು ಕರೀತಾರೆ ಅಂತಂದ್ರೆ ದಕ್ಷಿಣ ಆಫ್ರಿಕಾವನ್ನು ಚಿನ್ನ ಮತ್ತು ವಜ್ರಗಳ ನಾಡು ಎಂದು ಕರೆಯುತ್ತಾರೆ. ನೆಕ್ಸ್ಟ್ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ನೈಜೀರಿಯಾ ದೇಶದ ನೈಜೀರಿಯಾದ ನೈಜೀರಿಯಾ ದೇಶದ ರಾಜಧಾನಿ ಯಾವುದು? ನೈಜೀರಿಯಾದ ರಾಜಧಾನಿ ಯಾವುದು? ಆಪ್ಷನ್ ನೋಡ್ರಿ, ಇಲ್ಲಿ ಸರಿಯಾದ ಉತ್ತರ ಅಬುಜಾ ಎಂಬುದು ಸರಿಯಾದ ಉತ್ತರ. ನೈಜೀರಿಯಾ ದೇಶದ ರಾಜಧಾನಿ ಅಬುಜಾ ಎಂಬುದು ಸರಿಯಾದ ಉತ್ತರ. ಇನ್ನು ವಿಶ್ವದ ಅತಿ ಉದ್ದದ ಜಲಪಾತ ಯಾವುದು? ವೆರಿ ವೆರಿ ಇಂಪಾರ್ಟೆಂಟ್, ಇದು ಕೂಡ ಪ್ರಶ್ನೆಯಾಗಿದೆ. ವಿಶ್ವದ ಅತಿ ಉದ್ದದ ಜಲಪಾತ ಯಾವುದು ಅಂತಂದ್ರೆ ವಿಕ್ಟೋರಿಯಾ ಫಾಲ್ಸ್ ಅಂತ ಕರಿತೀವಿ. ಯಾವುದು? Victoria Falls. Kalahari ಮರುಭೂಮಿ ಹಾರಲಾಗದ ಹಕ್ಕಿಗೆ ಹೆಸರಿ ಹೆಸರಿಸಿರಿ. ಯಾವುದು? ಕಲಹರಿ ಮರುಭೂಮಿಯಲ್ಲಿ ಕಂಡುಬರುವಂಥ ಹಾರಲಾಗದ ಹಕ್ಕಿ ಯಾವುದು ಅಂತಂದ್ರೆ ಇಲ್ಲಿ ಆಸ್ಟ್ರಿಚ್ ಪಕ್ಷಿ. ಯಾವುದು? ಆಸ್ಟ್ರಿಚ್ ಪಕ್ಷಿ ಅಂತಂದ್ರೆ ಕಲಹರಿ ಮರುಭೂಮಿಯಲ್ಲಿ ಕಂಡುಬರುವಂಥದ್ದು. ಇದು ಹಾರಲಾಗ ಹಾರಲಾಗದ ಪ್ರಮುಖ ಪಕ್ಷಿಯಾಗಿರುವಂಥದ್ದು. ಇನ್ನು ವಿಕ್ಟೋರಿಯಾ ಜಲಪಾತವನ್ನು ಕಂಡು ಹಿಡಿದವರು ಯಾರು?
ವಿಕ್ಟೋರಿಯಾ ಜಲಪಾತವನ್ನು ಕಂಡುಹಿಡಿದವರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಡೇವಿಡ್ ಲಿವಿಂಗ್ಸ್ಟನ್. ಯಾವರು? ಡೇವಿಡ್ ಲಿವಿಂಗ್ಸ್ಟನ್ ಅಂತಂದ್ರೆ ವಿಕ್ಟೋರಿಯಾ ಜಲಪಾತವನ್ನು ಕಂಡುಹಿಡಿದರು. ದಕ್ಷಿಣ ಆಫ್ರಿಕಾದ ಸಮಶೀತೋಷ್ಣ ಹುಲ್ಲುಗಾವಲು ಪ್ರದೇಶವನ್ನು ಏನೆಂದು ಕರೆಯುತ್ತಾರೆ? ದಕ್ಷಿಣ ಆಫ್ರಿಕಾದ ಸಮಶೀತೋಷ್ಣ ಹುಲ್ಲುಗಾವಲು ಪ್ರದೇಶವನ್ನು ಏನೆಂದು ಕರೆಯುತ್ತಾರೆ ಅಂತಂದ್ರೆ ಹೆಚ್ಚಿನ ಬೆಸುಗೆ ಎಂಬುದು ಸರಿಯಾದ ಉತ್ತರ. ಇನ್ನು ಸಮಭಾಜಕವನ್ನು ಎರಡು ಬಾರಿ ದಾಟುವ ಏಕೈಕ ನದಿ. ವೆರಿ ವೆರಿ ಇಂಪಾರ್ಟೆಂಟ್, ಇದು ಕೂಡ ಪ್ರಶ್ನೆಯಾಗಿದೆ. ಸಮಭಾಜಕವನ್ನು ಎರಡು ಬಾರಿ ದಾಟುವ ಏಕೈಕ ನದಿ ಯಾವುದು ಅಂತಂದ್ರೆ ಸರಿಯಾದ ಉತ್ತರ ಜೈರ್ ನದಿ ಎಂಬುದು ಸರಿಯಾದ ಉತ್ತರ. ಯಾವುದು? ಜೈರ್ ನದಿ ಅಂತಂದ್ರೆ ಸಮಭಾಜಕ ವೃತ್ತವನ್ನು ಎರಡು ಬಾರಿ ಹಾದುತ್ತದೆ, ಎರಡು ಬಾರಿ ಹಾದು ಹೋಗುವಂಥದ್ದು, ಎರಡು ಬಾರಿ ದಾಟುವಂಥದ್ದು ಯಾವುದಂತಂದ್ರೆ ಅದು ಜೈರ್ ನದಿ ಅಂತೇಳಿ ನಾವಿಲ್ಲಿ ಕರಿತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಈ ವಿಡಿಯೋದಲ್ಲಿ ಪ್ರಮುಖ ಇಂಪಾರ್ಟೆಂಟ್ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೆಗಳನ್ನು ನಾವು ಇಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ಧನ್ಯವಾದಗಳು.